Hi hello friends, welcome back to our channel. ಸ್ನೇಹಿತರೆ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸದಾಗಿ ಶುರುವಾಗಿರ್ತಕ್ಕಂಥ ವಧು ಸೀರಿಯಲ್ನಲ್ಲಿ ನಾಯಕ ನಟನಾಗಿ ಅಭಿನಯಿಸ್ತಿರ್ತಕ್ಕಂಥ ಅಭಿಷೇಕ್ ಶ್ರೀಕಾಂತ್ ಅವರು ಎಲ್ಲಿಯವರು, ಅವರು ಓದಿರ್ತಕ್ಕಂಥದ್ದಾದರೂ ಏನು, ಯಾವ ಶಾಲೆಯಲ್ಲಿ ಓದಿದ್ದಾರೆ, ಇದೀಗ ನಟನಾ ಕ್ಷೇತ್ರಕ್ಕೆ ಕಾಲಿಡಲು ಕಾರಣವೇನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ವಧು ಸೀರಿಯಲ್ ನಟ ಅಭಿಷೇಕ್ ಶ್ರೀಕಾಂತ್ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ವಧು ಸೀರಿಯಲ್ನಲ್ಲಿ ಸದ್ಯ ಶ್ರೀಮಂತ ಉದ್ಯಮಿಯಾಗಿ ಕಾಣಿಸ್ಕೊಂಡಿರ್ತಕ್ಕಂಥ ಇವರ ಹೆಸರು ಈಗಾಗಲೇ ಹೇಳಿರುವಂತೆ ಅಭಿಷೇಕ್ ಶ್ರೀಕಾಂತ್ ಅಂತ. ಹೌದು, ಸಾರ್ಥಕ್ ಹೆಸರಿನಲ್ಲಿ ಅಭಿಷೇಕ್ ಅವರು ನಟನೆಯನ್ನ ಮಾಡ್ತಾ ಇದ್ದು, ಅಮ್ಮನ ಮುದ್ದಿನ ಮಗ, ಅಮ್ಮನನ್ನ ಬಿಟ್ಕೊಡದೇ ಇರ್ತಕ್ಕಂಥ ಮಗ, ಹೆಂಡತಿಯನ್ನ ಪ್ರಾಣಕ್ಕಿಂತ ಪ್ರೀತಿಸುವ ಗಂಡನಾಗಿ ಇವರು ತಮ್ಮ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ದಾರೆ. ಆದ್ರೆ ಸಾರ್ಥಕ್ ಪತ್ನಿ ಡಿವೋರ್ಸ್ಗಾಗಿ ಪಟ್ಟು ಹಿಡಿದಿದ್ದು, ಇದೀಗ ಪತ್ನಿಯನ್ನ ಉಳಿಸ್ಕೊಳ್ಳೋದು ಹೇಗೆ, ಜೊತೆಗೆ ಅಮ್ಮನಿಗೆ ಎಲ್ಲ ವಿಷಯವನ್ನ ಗೊತ್ತಿಲ್ಲದ ರೀತಿ ನಿಭಾಯಿಸೋದು ಹೇಗೆ, ಈ ಎಲ್ಲ ಗೊಂದಲಗಳಲ್ಲಿ ಸಿಲುಕಿಕೊಂಡು ಇದೀಗ ಅಭಿಷೇಕ್ ಶ್ರೀಕಾಂತ್ ತಮ್ಮ ಪಾತ್ರವನ್ನ ಸಾರ್ಥಕ್ ಏನೋ ಒಂದು ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ದಾರೆ. ಇನ್ನು ಈ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಲಕ್ಷಣ ಸೀರಿಯಲ್ನಲ್ಲಿ ಇವರು ಮೌರ್ಯ ಪಾತ್ರವನ್ನ ನಿಭಾಯಿಸಿ ಎಲ್ಲರ ಮನಗೆದ್ದಿದ್ರು. ಇನ್ನು ಅಭಿಷೇಕ್ ಶ್ರೀಕಾಂತ್ ಅವರು ಹುಟ್ಟಿ ಬೆಳೆದದ್ದೆಲ್ಲ ಬೆಂಗಳೂರಿನಲ್ಲೇ. ಬೆಂಗಳೂರಿನ ಪ್ರತಿಷ್ಠಿತ ಬಿಷಪ್ ಕಾಟನ್ ಬಾಯ್ಸ್ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮಾಡಿದ್ರು ಅಭಿಷೇಕ್ ಶ್ರೀಕಾಂತ್ ಅವರು. ಸದ್ಯ ಇದೀಗ ವಧು ಸೀರಿಯಲ್ನಲ್ಲಿ ನಟಿಸ್ತಾ ಇದ್ದು, PS ಯೂನಿವರ್ಸಿಟಿಯಲ್ಲಿ ಅಭಿಷೇಕ್ ಶ್ರೀಕಾಂತ್ ಅವರು ಎಂಜಿನಿಯರಿಂಗ್ ಪದವಿಯನ್ನ ಕೂಡ ಪಡೆದುಕೊಂಡಿದ್ದಾರೆ. ಅಭಿಷೇಕ್ ಶ್ರೀಕಾಂತ್ ಅವರ ಫ್ಯಾಮಿಲಿಯಲ್ಲಿ ಯಾರು ಕೂಡ ನಟರಿರಲಿಲ್ಲ, ಆದರೆ ಇವರಿಗೆ ಮಾತ್ರ ನಟನೆಯಲ್ಲಿ ಆಸಕ್ತಿ ಇತ್ತು. ಹೀಗಾಗಿ ಈ ಒಂದು ಆಸಕ್ತಿಯಿಂದಲೇ 70ರಿಂದ 80 ಬಾರಿ ಆಡಿಷನ್ ಅನ್ನ ಕೊಟ್ಟಿದ್ರಂತೆ. ಇದೀಗ ಈ ಒಂದು ಸೀರಿಯಲ್ಗೆ ಸೆಲೆಕ್ಟ್ ಆಗಿದ್ದು, ಈ ಮೊದಲು ಲಕ್ಷಣ ಸೇರಿದಂತೆ ಶಾಂತಂ ಪಾಪಂ ಎಪಿಸೋಡ್ಗಳಲ್ಲೂ ಕೂಡ ಶ್ರೀಕಾಂತ್ ಅವರು ಕಾಣಿಸ್ಕೊಂಡಿದ್ರು, ಅಭಿಷೇಕ್ ಶ್ರೀಕಾಂತ್ ಅವರು ಕಾಣಿಸ್ಕೊಂಡಿದ್ರು. ಆನಂತರ ಯಜಮಾನಿ, ನನ್ನ ದೇವರು ಧಾರಾವಾಹಿಗಳಲ್ಲೂ ಕೂಡ ಅಭಿಷೇಕ್ ಶ್ರೀಕಾಂತ್ ನಟಿಸಿದ್ರು. ಪರಮೇಶ್ವರ್ ಗುಂಡ್ಕಲ್ ಅವರ ಕೋಟಿ ಸಿನಿಮಾದಲ್ಲೂ ಕೂಡ ಅಭಿಷೇಕ್ ಶ್ರೀಕಾಂತ್ ಅವರು ಮಿಂಚಿದ್ರು. ಸದ್ಯ ಇದೀಗ ವಧು ಸೀರಿಯಲ್ ಅಲ್ಲಿ ನಟಿಸ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.